ಇದೊಂದು ವಿಶೇಷವಾದ ಧಾರಾವಾಹಿ. ಯಾಕೆಂದರೆ ಯೂಶಲಿ ಟೆಲಿವಿಷನ್ ಸೀರಿಯಲ್ಸ್ ಅಂದಾಗ ಹೆಚ್ಚು ಫೀಮೇಲ್ ಕ್ಯಾರೆಕ್ಟರ್ಸ್ ಮೇಲೆ ಅಥವಾ ಫೀಮೇಲ್ ಪಾತ್ರಗಳ ಮೇಲೆ ಹೆಚ್ಚು ಯಾವಾಗಲೂ ಸರ್ಕ್ಯುಲೇಟ್ ಆಗುತ್ತೆ ಕಥೆ. ಆದರೆ ಫಸ್ಟ್ ಟೈಮ್ ಇಲ್ಲಿ ಒಂದೇ ಒಂದು ಹೆಣ್ಣಿನ ಪಾತ್ರ, ಅದು ನಮ್ಮ ಹೀರೋಯಿನ್. ಅದನ್ನು ಬಿಟ್ಟು 4 ಜನ ಹೀರೋಗಳು. ಮೊದಲನೇದು ನಮ್ಮ ಮುತ್ತುರಾಜ, ಆಮೇಲೆ ಸತ್ಯ ಹರಿಶ್ಚಂದ್ರ. ಹೆಸರಿಗೆ ಸತ್ಯ ಹರಿಶ್ಚಂದ್ರ, ಆದರೆ ಸುಳ್ಳೇ ಆ ಹುಡುಗನ ಮನೆ ದೇವರು, ಯಾವಾಗಲೂ ಸುಳ್ಳು ಹೇಳ್ಕೊಂಡೇ ಜೀವನ ಮಾಡ್ತಾ ಇರ್ತಾನೆ. ಮೂರನೇವನು ಕಂಠೀರವ, ನಾಲ್ಕನೇವನು ಮಯೂರ. ಸೊ ನಮಗೆ ಈ ಸೀರಿಯಲಲ್ಲಿ 4 ಜನ ಹೀರೋಗಳು ಮತ್ತು ಒಬ್ಬಳು ಹೀರೋಯಿನ್ನು, ಇವನನ್ನು ಮದುವೆ ಆಗ್ತಾರೆ. ಹಾಗಾಗಿ ಇದೊಂದು ಸ್ವಲ್ಪ ವಿಶೇಷವಾಗಿರುವಂಥ ಕಥೆ. ಜೊತೆಗೆ ಶ್ರೀಗಂಧದ ಗುಡಿ ಅನ್ನೋ ಒಂದು ತುಂಬ ಜವಾಬ್ದಾರಿಯುತ ಟೈಟಲ್ನ ಇಟ್ಕೊಂಡ್ಮೇಲೆ ನಾವು ಆ ಧಾರಾವಾಹಿಯನ್ನು ಕೂಡ ಅದಕ್ಕೆ ತಕ್ಕ ಹಾಗೆ ಮಾಡಬೇಕಾಗತ್ತೆ. ಆ ಥರದಕ್ಕೆ ನಮ್ಮ ಕಲರ್ಸ್ kannada ವಾಹಿನಿಯ ಕ್ರಿಯೇಟಿವ್ ಟೀಮ್, ಹಾಗೆ ನಮ್ಮ ಆರ್ಟಿಸ್ಟ್ಗಳು, ನಮ್ಮ ನಿರ್ದೇಶಕರು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಇದೇ ಅಕ್ಟೋಬರ್ 6ರಿಂದ 8 ಗಂಟೆಗೆ ಬರುತ್ತೆ. ತುಂಬ ವೈಶಿಷ್ಟ್ಯವಲ್ಲದೆ ಇದ್ದರೂ ಕೂಡ ಏನು ಮಾಡಿದ್ದೇವೋ ಅದನ್ನು ಚೊಕ್ಕವಾಗಿ ಮಾಡಿದ್ದೀವಿ. ಬರೀ ಹುಡುಗರೇ ಇರೋದ್ರಿಂದ ಇನ್ನೂ ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಇದು ಪ್ರೇಕ್ಷಕರಿಗೆ ತಲುಪತ್ತೆ ಅನ್ನೋದು ನನ್ನ ಭಾವನೆ.
ನಾನು ಕತೆ ಬಗ್ಗೆ ಹೇಳೋದಕ್ಕಿಂತ ಈ ಕತೆ ಹೆಂಗೆ ಬಂತು ಅಂತೇಳಿ ಹೇಳ್ತೀನಿ. ಈ ಹಿಂದೆ ನಾವು ಗೌತಮ್ ಸರು, ನಾವು ಪರೀಕ್ಷಿತ್ ಅವರು ಇನ್ನೊಂದು ಚಾನಲಲ್ಲಿ ಒಟ್ಟಿಗೆ ವರ್ಕ್ ಮಾಡಿದ್ವಿ. ಹಾಗಾಗಿ ಮಾಡಿದ್ರೆ ಒಟ್ಟಿಗೆ ಮಾಡೋಣ ಮಾಡೋಣ ಅಂತೇಳಿ ಯಾವಾಗಲೂ ಮಾತಾಡ್ಕೊತಾ ಇದ್ವಿ. ಒಂದು ದಿವಸ ಗೌತಮ್ ಸರ್ ಫೋನ್ ಬಂತು, ಇದೇ ಅಕ್ಷಯ್ ಸ್ಟುಡಿಯೋದಲ್ಲಿ ಮೀಟಿಂಗಿಗೆ ಕರೆದ್ರು. ಫೈನಲ್ ಆಯಿತು ಕತೆ. ಅವತ್ತಿಂದ ಹೀಗೆ ಹೋಗ್ತಾ ಇದೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ ಚಾನಲ್ನವರು. Prakash sir, Gautam sir, Sudhanva sir, ಎಲ್ರಿಗೂ ನಾನು thanks ಹೇಳ್ತಾಯಿದ್ದೀನಿ.
ಹೆಣ್ಣನ್ನು ತಾಯಿಗೆ ಹೋಲಿಸ್ತೀವಿ, ಹೆಂಡತಿ ಅನ್ಕೋತೀವಿ, ಅತ್ತಿಗೆ ಅಂತೀವಿ. ನೀವೆಲ್ಲ ನೋಡಿದ ಕೂಡಲೇ ಏನನ್ಸುತ್ತೆ, ನೀವು ಪ್ರಮೋ ನೋಡಿದಾಗ ನಿಮಗೆಲ್ಲ ಅನಿಸುತ್ತೆ, ಓ ಇದು ಇವ್ರು ನಾಲ್ಕು ಜನ ಅನ್ಯೋನ್ಯವಾಗಿದ್ದಾರೆ, ಈ ಹೆಣ್ಮಗು ಬಂದು ಏನೋ ಇದು ಗಬ್ಬೆ ಬಿಡಿಸ್ಬಿಡ್ತಾಳೆ ಅಂತ. ಅದೇ ಈ ಕತೆ ಟ್ವಿಸ್ಟು. ನನಗೆ ತುಂಬ ಇಷ್ಟ ಆಗಿದ್ದು ಅದೇ ಪಾಯಿಂಟು. ಆ ಹೆಣ್ಮಗು ಬಂದು ಆ ಮನೆಗೆ ಏನು ಮಾಡಿ, ಎಷ್ಟೋ ದೊಡ್ಡ ದೊಡ್ಡ ಕಡಿಮೆ ಖರ್ಚಲ್ಲಿ ದೊಡ್ಡ ದೊಡ್ಡ ಮನೆ ಕಟ್ಟಬೇಕು ಅಂತಿದ್ದೋಳು ಒಂದು ಬಿದ್ದು ಹೋಗ್ತಾ ಇರೋ ಮನೆಗೆ ಬರ್ತಾಳೆ. ಆಮೇಲೆ ಅವಳು ಏನು ಮಾಡ್ತಾಳೆ ಅನ್ನೋದು ಕತೆ. ಕತೆ ನನಗೆ ತುಂಬ ಇಷ್ಟ ಆಯಿತು. ನಾವೆಲ್ಲ ಒಟ್ಟಿಗೆ ಮೊದಲು ಕೆಲಸ ಮಾಡಿದವರು, ಈಗ ಜೊತೆಗೆ ಮತ್ತೊಂದು ಸರಿ ಜೊತೆಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಧನ್ಯವಾದಗಳು.